ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ಆಲೂ ಪೂರಿ ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಗೋಧಿ ಹಿಟ್ಟನ್ನು ಸಾಣಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಬಿಡಿ. ನಾನು 2 ಪಾವು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಎಲ್ಲ ಐಟಮ್ಸ್ಗಳನ್ನು ಹಾಕ್ಕೊಂಬಿಡಿ. ಆಮೇಲೆ ಈ ಒಂದು ಹೆಸರೇ ಹೇಳ್ದಂತೆ ಆಲೂಗಡ್ಡೆ ಬೇಕೇ ಬೇಕು ಈ ಒಂದು ಪೂರಿಗೆ. ಆಲೂಗಡ್ಡೆನ ಬೇಯಿಸ್ಕೊಂಡು ಮೆತ್ತಗೆ ಮಾಡಿ ಇದಕ್ಕೆ ಹಾಕ್ಕೊಳ್ಳಿ. ಈ ಎಲ್ಲ ಐಟಮ್ಸ್ಗಳ ಒಂದು ಹೆಸರನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಟೈಪ್ ಮಾಡ್ತೀನಿ ಫ್ರೆಂಡ್ಸ್. ಆಲೂಗಡ್ಡೆನ ಮೆತ್ತಗೆ ಮಾಡಿ ಆಮೇಲೆ ಇದಕ್ಕೆ ಹಾಕ್ಕೊಳ್ಳಿ. 1ರಿಂದ 2 ಸಾಕು, ಸಣ್ಣದಿದ್ದರೆ. ದೊಡ್ಡದಿದ್ದರೆ 1 ಸಾಕು. ಬೇಯಿಸಿ ಮೆತ್ತಗೆ ಮಾಡಿ ಆಮೇಲೆ ಹಾಕ್ಕೊಳ್ಳಿ, ಹಾಗೂ ಹಾಕ್ಕೊಂಬೇಡಿ. ಯಾಕಂತಂದರೆ ಅದು ಕಲಿಸ್ಬೇಕಾದ್ರೆ ಅಥವಾ ನಾವು ಪೂರಿ ಮಾಡಬೇಕಾದ್ರೆ ಗಟ್ಟಿ ಗಟ್ಟಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಕೈಯಲ್ಲೇ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಹಾಲು ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕ್ಕೊಳ್ಳಿ. ಇಲ್ಲಾಂದರೆ ನಾವು ನೀರಲ್ಲೇ ಕಲಿಸ್ತೀವಿ ಅಂತಂದರೂ ಪರವಾಗಿಲ್ಲ. ಹಿಟ್ಟನ್ನು ನೀವು ಚಪಾತಿ ಹಿಟ್ಟು ಅಥವಾ ಪೂರಿ ಹಿಟ್ಟು ಯಾವ ರೀತಿ ಹದಕ್ಕೆ ಕಲಿಸ್ಕೊತೀರೋ ಅದೇ ರೀತಿ ಕಲಸಿಟ್ಕೊಂಬಿಡಿ. ಎಣ್ಣೆ ಹಾಕಿ ಮುಚ್ಚಿಟ್ಬಿಡಿ ಒಂದು 2ರಿಂದ 5 ನಿಮಿಷ. ಅಥವಾ ನೀವು ಬೇಗ ಬೇಗ ಹೋಗಬೇಕು, ಬಡ ಬಡ ನಾವು ಎಲ್ಲಿಗಾದ್ರೂ ಹೋಗಬೇಕು ಅಂತಂದರೆ ಪರವಾಗಿಲ್ಲ, ಒಂದೆರಡು ಸೆಕೆಂಡ್ ಆದರೂ ಬಿಟ್ಟು ಆಮೇಲೆ ಉಳ್ಳೆಗಳನ್ನು ಮುರ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಪೂರಿನ ಮಾಡಿ ನೀವು ಎಣ್ಣೆಲಿ ಕರ್ಕೊಬೋದು ಫ್ರೆಂಡ್ಸ್. ಈ ಒಂದು ಪೂರಿಗೆ ಚಟ್ನಿ ಬೇಕಂತೇನಿಲ್ಲ. ನಮ್ಮ ಮನೇಲಿ ಸ್ವಲ್ಪ ಚಟ್ನಿ ಬೇಕು ಅಂತಂದರು, ಹಂಗಾಗಿ ಕೊಬ್ಬರಿ ಚಟ್ನಿ ಮಾಡಿದ್ದೆ. ಇದನ್ನು ಹಂಗೂ ತಿನ್ಬೋದು ಈ ಪೂರಿನ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ನನಗೆ ಈ ಉಳ್ಳೆಗಳನ್ನು ಮುರ್ಕೊಂಡು ಹಿಟ್ಟಿನಲ್ಲಿ ಎದ್ದಿ ಅಥವಾ ಹಿಟ್ಟಿನಾಗನು ನಾವು ಹಿಟ್ಟನ್ನು ಹಚ್ಚಿನೂ ಮಾಡ್ಬೋದು, ಅಥವಾ ನೀವು ಎಣ್ಣೆ ಹಚ್ಚಿ ಲಟ್ಟಿಸ್ತೀನಂದ್ರೂ ಪರವಾಗಿಲ್ಲ. ಅದನ್ನು ಲಟ್ಟಿಸ್ಕೊಂಡು ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ಎಣ್ಣೆ ಕಾದಿದೆ, ಎಣ್ಣೆಲಿ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಿಮಗೇನಾದರೂ ಚಟ್ನಿ ಜೊತೆ ತಿನ್ಬೇಕಂದ್ರೂ ಪರವಾಗಿಲ್ಲ, ಪುಡಿಗಳ ಜೊತೆ ಆದರೂ ತಿನ್ಬೋದು, ಪರವಾಗಿಲ್ಲ. ಹಾಗೂ ತಿಂತೀನಂದ್ರೂ ಪರವಾಗಿಲ್ಲ. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳಲ್ಲದೆ ದೊಡ್ಡೋರು ಎಲ್ಲರೂ ತಿನ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಚಟ್ನಿಗಳದ್ದು ಆಮೇಲೆ ಪುಡಿಗಳದ್ದು ಏನಾದರೂ ನಿಮಗೆ ರೆಸಿಪಿ ಬೇಕಂತಂದರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಸರ್ಚ್ ಮಾಡಿ. ನನ್ನ ಚಾನಲ್ ಹೆಸರು Shravya I.K ಅಂತೇಳಿ. ಇಲ್ಲೆಲ್ಲ ರೀತಿಯ ಅಡುಗೆಗಳನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೆಚ್ಚು ಹೆಚ್ಚು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೆಲ್ಲ ಮಾಡೋದ್ರಿಂದ ನನಗೆ ಸ್ಫೂರ್ತಿ ನೀಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ ಮೇಲೆ ಮಾಡ್ಕೊಳ್ಳಿ, ಹೇಗಿದೆ ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸಿ. Bye friends.